ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಧರ್ಮಸ್ಥಳಕ್ಕೆ ಯಾತ್ರೆಗಳ ಭರಾಟೆ ಜೋರಾಗಿದೆ. ಜೆಡಿಎಸ್ ಆಯ್ತು, ಬಿಜೆಪಿ ಆಯ್ತು, ಈಗ ಕಾಂಗ್ರೆಸ್ ಶಾಸಕರ ಯಾತ್ರೆ ಕೈಗೊಂಡಿದ್ದಾರೆ. ಕೆ ಹರೀಶ್ ಗೌಡ ನೇತೃತ್ವದಲ್ಲಿ ಸಾವಿರಾರು ಜನರು ಧರ್ಮಸ್ಥಳಕ್ಕೆ ತೆರಳ್ತಾ ಇದ್ದಾರೆ. ಹರೀಶ್ ಗೌಡ ನಮ್ಮ ಜೊತೆಗಿದ್ರೆ. ಸರ್, ಈಗ ಧರ್ಮಸ್ಥಳಕ್ಕೆ ಯಾತ್ರೆನ ಕೈಗೊಂಡಿದ್ದಾರೆ, ಎಷ್ಟು ಜನ ಹೋಗ್ತಾ ಇದ್ದಾರೆ, ಏನು ಉದ್ದೇಶ ಸರ್?
ನಾವು ಧರ್ಮಸ್ಥಳಕ್ಕೆ ಇವತ್ತು ಧರ್ಮ ವಿಜಯ ಯಾತ್ರೆ ಅಂತ ಅನ್ಕೊಂಡು ನಾವೆಲ್ಲರೂ ಹೊರಡ್ತಾ ಇದ್ದೀವಿ. ಇವತ್ತು ಏನು ಒಂದು ಶ್ರದ್ಧಾ ಕೇಂದ್ರದ ಮೇಲೆ ಮೇಲೆ ಅಪಪ್ರಚಾರ ಮತ್ತು ಕಳಂಕವನ್ನು ಹೊರಿಸ್ಬೇಕು ಅಂತ ಅಂದ್ಬಿಟ್ಟು ಯಾರು ಷಡ್ಯಂತ್ರ ಮಾಡಿದರು, ಯಾರು ಪಿತೂರಿ ಮಾಡಿದರು, ಅದ್ರ ವಿರುದ್ಧವಾಗಿ ಇವತ್ತು ಎಸ್ ಐ ಟಿ ತನಿಖೆಯಿಂದ ನಮ್ಮ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ Siddaramaiah ಸಾಹೇಬರು ಮತ್ತು ನಮ್ಮ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು, ಗೃಹ ಮಂತ್ರಿಗಳಾದಂಥ ಪರಮೇಶ್ವರ್ ಸಾಹೇಬರು, ಇವರು ಮೂರು ಜನನೂ ಇದ್ರ ಬಗ್ಗೆ ವಿಶೇಷವಾದಂಥ ತನಿಖೆಯನ್ನು ಮಾಡಿ ಸೀರಿಯಸ್ ಆಗಿ, ತುಂಬ ಸೀರಿಯಸ್ ಆಗಿ ನಮ್ಮ ಧರ್ಮ ಕೇಂದ್ರಗಳ ಬಗ್ಗೆ ಯಾವುದೇ ಥರವಾದ ಅಪಪ್ರಚಾರ ಮತ್ತು ಕಳಂಕ ಬರಬಾರ್ದು ಅಂತಂದ್ಬಿಟ್ಟು ಎಸ್ ಐ ಟಿಯನ್ನು ರಚನೆ ಮಾಡಿ ಇವತ್ತು ಕಳಂಕರಹಿತವಾದಂಥ ಶ್ರದ್ಧಾ ಕೇಂದ್ರವನ್ನಾಗಿ ಮಾಡಿರುವಂಥದ್ದು. ಯಾವುದೇ ಥರವಾದಲ್ಲಿ ಅನಾಚಾರಗಳು ನಡೆದಿಲ್ಲ ಅಂತ ಅನ್ನೋದನ್ನು ಧರ್ಮಸ್ಥಳದ ವತಿಯಿಂದ ಯಾವುದೇ ಥರವಾದ ಅನಾಚಾರಗಳು ನಡೆದಿಲ್ಲ ಅಂತ ಅಂದ್ಬಿಟ್ಟು ಇಡೀ ರಾಜ್ಯಕ್ಕೆ, ಇಡೀ ದೇಶಕ್ಕೆ ತೋರಿಸುವಂಥ ಕೆಲಸವನ್ನು ನಮ್ಮ ಸರ್ಕಾರ ಮಾಡಿದೆ. ಹಾಗಾಗಿ ನಾವೆಲ್ಲರೂ ಎಸ್ ಐ ಟಿ ಕೇಂದ್ರಕ್ಕೆ ಮತ್ತು ಎಸ್ ಐ ಟಿ ತನಿಖೆಗೆ ಮತ್ತು ನಮ್ಮ ಸರ್ಕಾರದ ವಿಜಯ ಯಾತ್ರೆ ಅಂತ ಅನ್ನೋದಕ್ಕೆ ನಾನು ಇಷ್ಟಪಡ್ತೀನಿ. ಇದನ್ನು
ಯಾಕಂದ್ರೆ ಬಿಜೆಪಿ ಜೆಡಿಎಸ್ ಹೇಳ್ತಾ ಇರುವಂತದ್ದು ಕಾಂಗ್ರೆಸ್ ಹಿಂದೂ ವಿರೋಧಿ, Siddaramaiah ಅವರು ಹಿಂದೂ ವಿರೋಧಿ, ಅವರ ಷಡ್ಯಂತ್ರದಿಂದನೇ ಈ ರೀತಿ ಆಗಿದ್ದು ಅಂತ ಆರೋಪವನ್ನು ಮಾಡ್ತಾ ಇರೋದು.
ಅವ್ರು ಮಾತ್ರ ಗಿರ್ವಿ ಇಟ್ಕೊಂಡ್ಬಿಟ್ಟವ್ರೆ ಹಿಂದೂಗಳನ್ನ. ನಮ್ಮ ಈಗ ಇಲ್ಲಿ ಬಂದಿರೋರೆಲ್ಲ ಹಿಂದೂಗಳೇ, ಜೊತೆಗೆ ಧರ್ಮಾತೀತವಾಗಿ ನಡ್ಕೊಳ್ಬೇಕು. ಇದು ಧರ್ಮಾತೀತವಾದಂಥ ದೇಶ. ಈ ರಾಷ್ಟ್ರದಲ್ಲಿ ಎಲ್ಲ ಧರ್ಮದವ್ರು ಇದ್ದೀವಿ ನಾವು. ಸಿಖ್ ಧರ್ಮ ಇರ್ಬೋದು, ಜೈನ್ ಧರ್ಮ ಇರ್ಬೋದು, ಬುದ್ಧ ಧರ್ಮ ಇರ್ಬೋದು, ಮುಸಲ್ಮಾನ್ ಧರ್ಮ ಇರ್ಬೋದು, ಕ್ರಿಶ್ಚಿಯನ್ ಧರ್ಮ ಇರ್ಬೋದು, ಹಿಂದೂ ಧರ್ಮ ಇರ್ಬೋದು, ಎಲ್ಲರನ್ನೂ ಸಹಬಾಳ್ವೆ ಇಂದ ನಡೀತಾ ಇರುವಂಥ ಈ ದೇಶ. ಈ ದೇಶದಲ್ಲಿ ಯಾವುದೇ ಥರವಾದ್ದನ್ನು ಧರ್ಮ ಧರ್ಮವಾಗಿ ಜಗಳವನ್ನು ತರಬಾರ್ದು, ಧರ್ಮಾತೀತವಾಗಿರುವಂಥ ದೇಶ ಅಂತ ಅಂದ್ಬಿಟ್ಟು ನಾವೆಲ್ಲರನ್ನು ಭಾವಿಸಿರುವಂಥದ್ದು. ಸ್ವತಂತ್ರ ಬಂದ ನಂತರ ಇಂದನೂ ನಾವೆಲ್ಲ ಧರ್ಮದವ್ರನ್ನು ಒಟ್ಟಿಗೆ ಬದುಕ್ತಾ ಇದ್ದೀವಿ ಈ ದೇಶದಲ್ಲಿ. ಅದನ್ನ ಎತ್ಕಟ್ಟು ರಾಜಕಾರಣ ಮಾಡುವಂಥದ್ದು ಯಾರಿಗೂ ಅವಶ್ಯಕತೆ ಇಲ್ಲ. ಇವತ್ತು ಈ ಧರ್ಮ ವಿಜಯ ಯಾತ್ರೆಗೆ ಚಾಲನೆ ಕೊಡೋದಕ್ಕೆ ನಮ್ಮ ಮೈಸೂರು ನಗರದ ಮಾಜಿ ಸಚಿವರು, ಆರು ಬಾರಿ ಗೆದ್ದಿರುವಂಥ ತನ್ವೀರ್ ಸೇಠ್ ಸಾಹೇಬರು, ಕೆ ಪಿ ಸಿ ಸಿ ಕಾರ್ಯಾಧ್ಯಕ್ಷರು, ಅವರು ಬಂದು ಚಾಲನೆಯನ್ನು ಕೊಡ್ತಾ ಇದ್ದಾರೆ. ಇದು ನಮ್ಮ ಪಕ್ಷದ ಸಿದ್ಧಾಂತ, ನಮ್ಮ ಪಕ್ಷದ ಉದ್ದೇಶ. ಎಲ್ಲರೂ ಸಹಬಾಳ್ವೆಯಿಂದ ಸಮಾಧಾನವಾಗಿ ಈ ದೇಶದಲ್ಲಿ ಎಲ್ಲ ಧರ್ಮದವ್ರನ್ನು ಒಟ್ಟಿಗೆ ಬದುಕಬೇಕು ಅಂತ ಅನ್ನೋದು. ಜಾತ್ಯತೀತ ರಾಷ್ಟ್ರ ನಮ್ಮದು. ಒಂದೇ ಜಾತಿಗೆ ಸೀಮಿತವಾಗೋ ಇಲ್ಲ ಒಂದೇ ಧರ್ಮಕ್ಕೆ ಸೀಮಿತವಾಗಿರುವಂಥ ರಾಷ್ಟ್ರ ಅಲ್ಲ ಇದು. ಧರ್ಮಾತೀತವಾಗಿ ಜಾತ್ಯತೀತವಾಗಿ ನಾವು ಕಾಲದಿಂದನೂ ಬದುಕೊಂಡು ಬರ್ತಾ ಇರುವಂಥ ಈ ದೇಶ. ಹಾಗಾಗಿ ನಾವು ಇದನ್ನ ಇವತ್ತು ನಾವೆಲ್ಲರನ್ನೂ ನಮ್ಮ ಕ್ಷೇತ್ರದಾದ್ಯಂತ ಎಲ್ಲ ಮುಖಂಡರುಗಳು, ನಮ್ಮ ಪಕ್ಷದ ನಾಯಕರುಗಳು ಎಲ್ಲರನ್ನೂ ಸೇರಿ ಧರ್ಮ ವಿಜಯ ಯಾತ್ರೆಯನ್ನು ನಾವು ಮಾಡಬೇಕು. ಎಸ್ ಐ ಟಿ ಏನು ಮುಕ್ತವಾಗಿ ಮಾಡೈತೆ ಆ ಶ್ರದ್ಧಾ ಕೇಂದ್ರನ. ಅದ್ರ ಪರವಾಗಿ ನಾವೆಲ್ಲರನ್ನು ಹೋಗ್ಬೇಕು ಅಂತ ಅಂದ್ಬಿಟ್ಟು ಎಲ್ಲರನ್ನು ತೀರ್ಮಾನ ಮಾಡಿ ನಾವು ಹೆಚ್ಚು ಕಡಿಮೆ ಒಂದು ಎರಡು ಸಾವಿರ ಜನ ನಾವಿಲ್ಲಿಂದ ಮಾಡ್ತಾ ಇದ್ದೀವಿ.
ಅಲ್ಲ, ಇಂಥ ಸೂಕ್ಷ್ಮ ವಿಚಾರಗಳಲ್ಲಿ ರಾಜಕಾರಣ ತರುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅಂತ
ತಪ್ಪು, ಅದು ರಾಜಕಾರಣ ತರುವಂಥ ತಪ್ಪು. ರಾಜಕಾರಣವನ್ನ ಮಾಡಬಾರ್ದು. ರಾಜಕಾರಣವನ್ನ ಯಾವ ವಿಚಾರದಲ್ಲಿ ಮಾಡ್ಬೇಕು ಅದನ್ನ ಮಾಡಬೇಕು. ನಾವು ರಾಜಕಾರಣ ಮಾಡ್ತಾ ಇಲ್ಲ, ನಾವೆಲ್ಲರನ್ನು ಶಿವನ ಆರಾಧಕರು. ನಮ್ಮ ಭಾರತ ದೇಶದಲ್ಲಿ ಇರುವಂಥವ್ರೆಲ್ಲರೂ ಶಿವನ ಆರಾಧಕರು. ಆ ಶಿವ ಇರುವಂಥ ಕೇಂದ್ರದಲ್ಲಿ ಅಪಪ್ರಚಾರ ಮಾಡ್ತಾ ಇದ್ರು. ಆ ಅಪಪ್ರಚಾರವನ್ನು ಇವತ್ತು ನಿರ್ಮೂಲನೆ ಮಾಡಿದ್ದಾರೆ ನಮ್ಮ ಪಕ್ಷದ ನಮ್ಮ ಸರ್ಕಾರ, ನಮ್ಮ ಪಕ್ಷದ ನಾಯಕರುಗಳು ಎಸ್ ಐ ಟಿ ರಚನೆ ಮಾಡಿ ಅದನ್ನು ನಿರ್ಮೂಲನೆ ಮಾಡಿದರೆ. ಅದರಿಂದ ನಾವು ಧರ್ಮ ವಿಜಯ ಯಾತ್ರೆಯನ್ನು ಮಾಡ್ತಾ ಇದ್ದೀವಿ. ಶಿವನ್ನ ಆರಾಧಿಸಕ್ಕೆ ಹೋಗ್ತಾ ಇದ್ದೀವಿ. ಶಿವನ್ನ ಭಕ್ತಿಪೂರ್ವಕವಾಗಿ ನಮಸ್ಕಾರ ಮಾಡ್ಬಿಟ್ಟು ಬರಕ್ಕೆ ಹೋಗ್ತಾ ಇದ್ದೀವಿ. ಅವನ ಆಶೀರ್ವಾದವನ್ನು ಪಡೆಯಕ್ಕೆ ಹೋಗ್ತಾ ಇದೀವಿ ನಾವೆಲ್ಲ.
ಬಿಜೆಪಿ ಅವ್ರಿಗೆ ಏನ್ ಹೇಳ್ತೀರಿ ಅಂತ?
ಬಿ ಜೆ ಪಿಯವರು ಬಿ ಜೆ ಪಿಯವರು ಜೆ ಡಿ ಎಸ್ನವರು ಅಂತ ಅಂದ್ಬಿಟ್ಟು ನಾವು ಇಲ್ಲಿ ಎಣಿಸುವಂಥದ್ದಲ್ಲ. ನಾವು ಹೋಗ್ತಾ ಇರೋದು ಧರ್ಮ ವಿಜಯ ಯಾತ್ರೆ. ನಾವು ಯಾವುದೇ ಪಕ್ಷಕ್ಕೂ ಕೌಂಟ್ರ್ ಕೊಡ್ತಾ ಇಲ್ಲ, ಯಾವುದೇ ಪ್ರತಿಪಕ್ಷದವ್ರ ಬಗ್ಗೆ ನಾವು ತಲೆನೂ ಕೆಡಿಸ್ಕೊಂಡಿಲ್ಲ.
ರಾಜಕಾರಣ ಮಾಡುವಂತವ್ರಿಗೆ ಏನ್ ಹೇಳ್ತೀರಾ ಈ ಮೂಲಕವಾಗಿ?
ರಾಜಕಾರಣ ಮಾಡಬಾರ್ದು. ಧರ್ಮದಲ್ಲಿ ದೇವ್ರ ವಿಚಾರವನ್ನು ಮುಂದಿಟ್ಕೊಂಡು, ಭಗವಂತನ ಮುಂದಿಟ್ಕೊಂಡು ರಾಜಕಾರಣ ಮಾಡಬಾರ್ದು. ಹಿಂದೂಗಳು ದೇವಸ್ಥಾನಗಳಿಗೆ ಬರ್ತಾರೆ, ನಮ್ಮ ದೇವರುಗಳಿಗೆ ನಮಸ್ಕಾರ ಮಾಡ್ತಾರೆ. ನಾವು ಹಿಂದೂಗಳನ್ನು ಸಹ ಮುಸಲ್ಮಾನರು ದರ್ಗಾಗಳಿಗೆ ಹೋಗ್ತೀವಿ. ದರ್ಗಾಗಳಲ್ಲಿ ಹೆಚ್ಚು ಸಂಖ್ಯೆಯಲ್ಲಿ ಹಿಂದೂಗಳೇ ಇರುವಂಥದ್ದು. ಹಿಂದೂ ವ್ಯಕ್ತಿಗಳು ಸತ್ತಿರುವಂಥ, ಸಮಾಧಿ ಮಾಡಿರುವಂಥ ಜಾಗಗಳನ್ನ ದ ದರ್ಗಾಗಳಾಗಿ ಮಾಡಿರುವಂಥದ್ದನ್ನು ನಾವು ಉದಾಹರಣೆಗೆ ಸುಮಾರು ಕಡೆ ನೋಡ್ಬೋದು ನಮ್ಮ ಮೈಸೂರು ನಗರದಲ್ಲಿ, ರಾಜ್ಯಾದ್ಯಂತ. ಇದನ್ನು ಅರ್ಥ ಮಾಡ್ಕೊಳ್ಬೇಕು ಪ್ರತಿಪಕ್ಷದವರು. ಯಾರನ್ನು ಧರ್ಮವನ್ನು ಹಿಡ್ಕೊಂಡು, ದೇವ್ರನ್ನ ಹಿಡ್ಕೊಂಡು ರಾಜಕಾರಣ ಮಾಡೋದು ತಪ್ಪು ಅಂತ ಅನ್ನೋದು ನನ್ನ ಅನಿಸಿಕೆ.
ಇದು ಶಾಸಕ ಕೆ ಹರೀಶ್ ಗೌಡರ ಸ್ಪಷ್ಟವಾದಂತಹ ಮಾತುಗಳು. ಧರ್ಮದ ವಿಚಾರದಲ್ಲಿ ರಾಜಕಾರಣವನ್ನು ಮಾಡಿ ನಾವೆಲ್ಲರೂ ಸಹ ಒಂದು ಅನ್ನೋ ರೀತಿಯಲ್ಲಿ ನಡಿಬೇಕು. ಹೀಗಾಗಿ ಆ ಸಂದೇಶವನ್ನು ರವಾನೆ ಮಾಡಲಿಕ್ಕೆ ಧರ್ಮಸ್ಥಳದ ಧರ್ಮಯಾತ್ರೆಯನ್ನ ಕೈಗೊಂಡಿದ್ದ ಅನ್ನೋ ಮಾತುಗಳನ್ನ ಸ್ಪಷ್ಟವಾಗಿರ್ತಾರೆ. ಕ್ಯಾಮ್ರಾ ಪರ್ಸನ್ ರಘು ಜೊತೆ ರಾಮ್, ಟಿವಿ ನೈನ್, ಮೈಸೂರು.